ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್, ನಾನು ನಿಮ್ಮ ಪ್ರಿಯ. ಗುಲಬರ್ಗಾ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಸಮಸ್ಯೆಗಳ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ABVPಬೀದರ ವತಿಯಿಂದ ಗುವಿಕ ಕುಲಪತಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆಯಾಗಿ ಇಲ್ಲಿಗೆ ನಲವತ್ತೆರಡು ವರ್ಷಗಳು ಕಳೆಯುತ್ತಾ ಬಂದಿವೆ. ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಜವಾಬ್ದಾರಿ ಹೊತ್ತು ಬಂದಂತಹ ಸದರಿ ವಿಶ್ವವಿದ್ಯಾಲಯವು ನಂತರದ ವರ್ಷಗಳಲ್ಲಿ ಶಿಕ್ಷಣದ ಕಾಶಿ ಅಕ್ಷರ ದಾಸೋಹ ಮಂದಿರ ಆಗುವ ಬದಲು ಭ್ರಷ್ಟಾಚಾರದ ವ್ಯವಸ್ಥೆಯಾಗಿ ರೂಪುಗೊಂಡಿದೆ. ಅನೇಕ ವರ್ಷಗಳಿಂದ ಇಲ್ಲಿನ ಆಡಳಿತ ವ್ಯವಸ್ಥೆ ಸಂಪೂರ್ಣ ಅಧೋಗತಿಗೆ ತಲುಪಿದ್ದು, ಪಾರದರ್ಶಕ ಆಡಳಿತ ನೀಡಲು ವಿಫಲತೆಯನ್ನ ಕಂಡಿದೆ. ಇದರಿಂದಾಗಿ ವಿದ್ಯಾರ್ಥಿಗಳ ಕನಸು ನುಚ್ಚುನೂರಾಗಿದೆ. ಸರ್ಕಾರದ ನಿರ್ಲಕ್ಷ್ಯ ಇಲ್ಲಿನ ಅಧಿಕಾರಿಗಳಿಗೆ ಮತ್ತು ಆಯಾ ವಿಭಾಗದ ನೌಕರಸ್ಥರಿಗೆ ಖುಷಿಯ ವಿಚಾರವಾಗಿದೆ. ಆದ್ರಿಂದ ಇಲ್ಲಿ ಭ್ರಷ್ಟಾಚಾರ ಒಲಿತು ಅಮಾಯಕ ವಿದ್ಯಾರ್ಥಿಗಳನ್ನ ಶೋಷಣೆಗೆ ಎಡೆ ಮಾಡಿದೆ. ಇನ್ನು ಇಲ್ಲಿ ಸಮಸ್ಯೆಗಳೇನಪ್ಪಾ ಅಂತಂದ್ರೆ, ಸರಿಯಾದ ಸಮಯಕ್ಕೆ ಪರೀಕ್ಷೆಗಳು ನಡೆಯದೇ ಇರುವುದು, ಉದ್ದೇಶಪೂರ್ವಕವಾಗಿ ಅಂಕಪಟ್ಟಿಯಲ್ಲಿ ಶೂನ್ಯ ಬರುವಂತೆ ಮಾಡುವುದು, ಅವಕ ಶಾಲೆಯಲ್ಲಿ ಕೊಟ್ಟ ಅರ್ಜಿಗಳನ್ನು ನಿರ್ಲಕ್ಷ್ಯ ಮಾಡುವುದು, ವಿದ್ಯಾರ್ಥಿಗಳ ಅರ್ಜಿಯನ್ನ ತಿಂಗಳುಗಟ್ಟಲೆ ಮುಂದೂಡುವುದು, ಕುಂಟು ನೆಪವೊಡ್ಡು ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿಗಳಿಗೆ ಫಲಿತಾಂಶ ತಡೆಯೊಡ್ಡುವುದು, ಪದವಿ ಪರೀಕ್ಷಾ ಕೇಂದ್ರಗಳಿಗೆ ಅರ್ಹತೆ ಇಲ್ಲದ ಉಪನ್ಯಾಸಕರನ್ನ ಬಾಹ್ಯ ಮೇಲ್ವಿಚಾರಕರಾಗಿ ನೇಮಕ ಮಾಡ್ತಿದ್ದಾರೆ. ಇನ್ನು ಹೊಸ ಪದವಿ ಕಾಲೇಜುಗಳಿಗೆ ನಿಯಮ ಮೀರಿ ಅರ್ಹತೆ ಮತ್ತು ಸೌಲಭ್ಯಗಳನ್ನು ಇಲ್ಲದಿದ್ದರೂ ಕೂಡ ಅನುಮತಿಯನ್ನ ನೀಡಲಾಗ್ತಿದೆ. ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಅಂಕಪಟ್ಟಿಗಳು ಕೂಡ ಕೊಡ್ತಿಲ್ಲ. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪಿ ನ್ಯೂಸ್.
ವಿದ್ಯಾರ್ಥಿಗಳ ಜೀವನ ಕಲ್ಲಾಟಾಡುತ್ತಿರುವ ವಿಶ್ವವಿದ್ಯಾಲಯಕ್ಕೆ ಧಿಕ್ಕಾರ. ಭಾರತ್ ಮಾತಾ ಕಿ. ಬರ್ಲೇಬೇಕು, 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 ಬರ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭಾರತ್ ಮಾತಾ ಕಿ.
ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದೆ ಬರ್ಬೇಕೆಲ್ರು. ವಿಶ್ವವಿದ್ಯಾಲಯದಲ್ಲಿ ಓದ್ತಕ್ಕಂಥ ಮಕ್ಕಳು ನಾವೆಲ್ಲ ಇವತ್ತು ಬಹಳ ಬಹಳ ಅಂದ್ರೆ ಅನ್ಯಾಯ ಅನ್ಯಾಯ ಒಳಗಾಗಿದ್ದೀವಿ. ಏನಪ್ಪಾ ಅಂತಂತಂದ್ರೆ, ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ಸೆಮಿಸ್ಟರ್ ಓದ್ಬೇಕಾದ್ರೆ ಇವತ್ತು ಫೈನಲ್ ಇಯರ್ ಆಗಿ ಮುಗಿಸಿ ಹೊರಗಡೆ ಹೋಗ್ಬೇಕಾದ ವಿದ್ಯಾರ್ಥಿಗೂ ಸಹ ಇವತ್ತು ಯಾವುದೇ ಕಾರಣಕ್ಕೂ ರಿಸಲ್ಟ್ ಕೊಡ್ತಿದ್ರು ಸಹ ಮಾರ್ಕ್ಸ್ ಕಾರ್ಡ್ ನಮ್ಗೆ ತರ್ತಾ ಇಲ್ಲ. ಇವತ್ತು ವಿಶ್ವವಿದ್ಯಾಲಯದಲ್ಲಿ ಯಾವ ತರ ಆಗ್ತಿದೆಯಪ್ಪ ಅಂತಂದ್ರೆ, ನಂದು ಒಂದು ಪಿತ್ತೋಡ್ ಇದೆಯಪ್ಪ ಅಂತಂದ್ರೆ, ವಿಶ್ವವಿದ್ಯಾಲಯದ ಒಳಗಡೆ ಹೋಗಿ ಒಂದು ಇನ್ನೋ ಇನ್ವರ್ಟ್ ತಗೊಂಡು ಹೋಗಿ ಕೊಟ್ರೆ ಕಾಲಲ್ಲಿರೋ ಚಪ್ಪಲಿಗಳು ಹರಿತಾ ಇದೆ ಹೊರತು ನಮ್ ಕೆಲಸಗಳಾಗ್ತಾ ಇಲ್ಲ.
ವಿಶ್ವವಿದ್ಯಾಲಯ ಯಾವ ತರ ಪರಿಸ್ಥಿತಿ ಬಂದಿದೆಯಪ್ಪ ಅಂತಂದ್ರೆ ಮೂರ್ ಸಾವಿರ ರೂಪಾಯಿ ಕೊಟ್ಟರೆ ನಮಗೆ ರಿಸಲ್ಟ್ ಸಿಗುತ್ತೆ, ದುಡ್ಡು ಕೊಟ್ರೆ ನಮಗೆ ಮಾರ್ಕ್ಸ್ ಕಾರ್ಡ್ ಸಿಗುತ್ತೆ ಅನ್ನೋ ಒಂದು ವಾತಾವರಣದಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯ ಆಗ್ತಾ ಇದೆ. ಅದೇ ರೀತಿ ಇವತ್ತು ಬೀದರ್ ವಿಶ್ವವಿದ್ಯಾಲಯ ಸಹ ಅದೇ ಮಾರ್ಗದಲ್ಲಿ ನಡೀತಾ ಇದೆ. ಯಾರು ದುಡ್ಡು ಕೊಡ್ತಾ ಇದ್ದಾರೋ ಅಂತ ಕಾಲೇಜುಗಳಿಗೆ ಇವತ್ತು ಎಕ್ಸಾಮ್ ಸೆಂಟರ್ಗಳನ್ನ ಕೊಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಕೇಳ್ಕೊಂಡು ಹೋಗ್ಬೇಕಪ್ಪ ಅಂತಂತಂದ್ರೆ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥ ಕುಲಪತಿಗಳಾಗಿರ್ಬೇಕು, ಮೌಲ್ಯಮಾಪನ ಸಚಿವರಾಗಿರ್ತಕ್ಕಂಥ ಸಚಿವರಾಗಿರ್ಬೋದು, ಎಲ್ಲ ಇವ್ರನ್ನ ಕೇಳ್ಕೊಂಡು ಹೋದ್ರೆ ಇದು ನಿಮ್ ಕಾಲೇಜ್ ಸಮಸ್ಯೆ ಅಂತಾರೆ. ಕಾಲೇಜಲ್ಲಿ ಬಂದು ಪ್ರಿನ್ಸಿಪಲ್ ಕೇಳಿದ್ರೆ ಇದು ಯೂನಿವರ್ಸಿಟಿ ಸಮಸ್ಯೆ ಅಂತಾರೆ. ನೀವು ಕಾಲೇಜು ಮತ್ತು ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಮಧ್ಯದಲ್ಲಿ ನಮ್ಮ ಜೀವನ ಹಾಳಾಗೋಗ್ತಾ ಇದೆ. ನಾವು ಪಿ ಜಿ ಮಾಡಬೇಕು, ಎಲ್ ಎಲ್ ಬಿ ಮಾಡಬೇಕು, ಎಲ್ ಎಲ್ ಎಂ ಮಾಡ್ಬೇಕಪ್ಪ ಅಂತಂದ್ರೆ ನಮಗೆ ರಿಸಲ್ಟ್ ಕೊಟ್ರೆ ಮಾತ್ರ ನಾವು ಮುಂದೆ ಮುಂದಿನ ಅಭ್ಯಾಸಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ನಮ್ಮದು ಫೈನಲ್ ಇಯರ್ ಮುಗಿದು ಸಹ ಒಂದು ವರ್ಷ ಆದ್ರೂ ಸಹ ಇವತ್ತಿಗೂ ರಿಸಲ್ಟ್ ಕೊಟ್ಟಿಲ್ಲ, ಇವತ್ತಿಗೂ ಮಾರ್ಕ್ಸ್ ಕಾರ್ಡ್ಗಳು ಕೊಟ್ಟಿಲ್ಲ, ಇವತ್ತಿಗೂ ನಮ್ಮ ಆನ್ಲೈನ್ ಒಳಗಡೆ ರಿಸಲ್ಟ್ ತೋರಿಸ್ತಾ ಇಲ್ಲ. ಇದಕ್ಕೆಲ್ಲ ನೇರ ಹೊಣೆ ಯಾರಪ್ಪ ಅಂತಂದ್ರೆ ಕುಲಪತಿಗಳು ಮತ್ತು ಕುಲಸಚಿವರೇ ನೇರ ಹೊಣೆ ಅಂತಕ್ಕಂಥದ್ದು ವಿದ್ಯಾರ್ಥಿ ಪರಿಷತ್ತಿನ ಆಗ್ರಹ. ಇವತ್ತೆಲ್ಲ ತಮಗ್ ಗೊತ್ತಿರೋ ವಿಚಾರ. ಇವತ್ತು ನಾವಿಲ್ಲೊಂದು ಐವತ್ತು ವಿದ್ಯಾರ್ಥಿಗಳು ಬಂದಿದೀವಪ್ಪ ಅಂತಂದ್ರೆ ಇವತ್ತು ವಿದ್ಯಾರ್ಥಿ ಪರಿಷತ್ತಿಗೆ ಐವತ್ತು ಜನಕ್ಕೆ ವಿದ್ಯಾರ್ಥಿಗಳಿಗೋಸ್ಕರ ಮಾಡ್ತಕ್ಕಂಥದ್ದು ಹೋರಾಟ ಅಲ್ಲ. ಬೀದರ್ಲಿ ಇರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಿಂತು ನಾವ್ ಇವತ್ತು ಮುಂದೆ ಬಂದು ನಿಂತಿದ್ದೀವಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನ ಮಾಡ್ತಾ ಇದೀವಿ. ಮಾನ್ಯ ಮೌಲ ಮೌಲ್ಯಮಾಪನ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಇದು ನಮ್ಮ ಸಮಸ್ಯೆ ಅಲ್ಲ, ಯು ಎಂ ಎಸ್ ಸಮಸ್ಯೆ ಅಂತ. ಆದ್ರೆ ನೀವು ಪೇಮೆಂಟ್ ತಗೊಳ್ಳೋದು ನಿಮ್ಮ ಸಮಸ್ಯೆ ಅಲ್ಲ, ಅದು ಸರ್ಕಾರದ, ನೀವ್ಯಾಕೆ ತಗೋಬೇಕು? ಹಂಗಂದ್ರೆ ವಿದ್ಯಾರ್ಥಿ ಪರಿಷತ್ ಒಂದು ಆಗ್ರಹ ಮಾಡ್ತಾ ಇದೀವಿ, ನೀವು ಕೂತಿರೋ ಚೇಂಬರ್ ನಿಮ್ ಕೈಲೇ ಕೆಲಸ ಮಾಡಕ್ಕಾಗಿಲ್ಲ ಅಂತಂದ್ರೆ ರಿಸೈನ್ ಮಾಡಿ ಮನೆಗೆ ಹೋಗಿ. ಆಗ ನಿಮ್ ತಾಕತ್ತು ಇನ್ನೊಬ್ಬ ಇನ್ನೊಬ್ಬರ ಜಾಗಕ್ಕೆ ಬಂದು ನಮಗೆ ರಿಸಲ್ಟ್ ಕೊಡ್ತಾರೆ, ಮಾರ್ಕ್ಸ್ ಕಾರ್ಡ್ಗಳು ಕೊಡ್ತಾರೆ. ಆದ್ರೆ ವಿದ್ಯಾರ್ಥಿ ಪರಿಷತ್ತಿನ ಒಂದು ಆಗ್ರಹ ಇದೆ, ನೀವೇನಾದ್ರೂ ಒಂದು ದಿನಮಾನಗಳಲ್ಲಿ ಇವತ್ತು ತಕ್ಷಣವಾಗಿ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಕಾರ್ಡ್ ಕೊಡ್ಲಿಲ್ಲಪ್ಪ ಅಂತಂದ್ರೆ ವಿಶ್ವವಿದ್ಯಾಲಯಕ್ಕೆ ಚಲೋ ಅಂತಕ್ಕಂಥ ಕರೆಯನ್ನು ವಿದ್ಯಾರ್ಥಿ ಪರಿಷತ್ ಕೊಡ್ತೀವಿ. ಮಾನ್ಯ ಇಲ್ಲಿರ್ತಕ್ಕಂಥ ಜಿಲ್ಲಾ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತರ್ತಾ ಇದ್ದೀವಿ, ದಯವಿಟ್ಟು ಇಲ್ಲಿ ಪದವಿ ಕಾಲೇಜುಗಳ ಮೇಲೆ ಗಮನ ಕೊಡಿ, ವಿದ್ಯಾರ್ಥಿಗಳ ಮೇಲೆ ಗಮನ ಕೊಡಿ. ಯಾವುದೋ ರಾಜಕೀಯ ವ್ಯಕ್ತಿಗಳಿಂದ ಇವತ್ತಿನ ಭಾರತ ಸರ್ಕಾರ, ಇವತ್ತು ಕರ್ನಾಟಕ ಸರ್ಕಾರ ನಡೀತಕ್ಕಂಥದ್ದಲ್ಲ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಶಿಕ್ಷಣದ ಜೊತೆಗೆ ಆಟ ಆಡ್ತಕ್ಕಂಥ ವ್ಯಕ್ತಿಗಳನ್ನ ತಕ್ಷಣ ಕ್ರಮ ಕೈಗೊಳ್ಳಬೇಕು.
ಬಾಳದ ಬದುಕು, ದೇಶಕ್ಕಾಗಿ ದುಡಿಯದ ಹೃದಯ, ಬದುಕೇ ಅಲ್ಲ ನರಕವದು. ಜೈ ಜೈ ಭಾರತ್ ಮಾತಾ, ಜೈ ಜೈ ABVP. Bharat ಮಾತಾ ಕಿ.
Bharat ಮಾತಾ ಕಿ. ಕೇಳಿದ್ರೆ ಯಾರು ಟೀಚರ್ ಹೊರ ಬರಲ್ಲ. ಭಾರತ್ ಮಾತಾ ಕಿ. ಬರ್ಲೇಬೇಕು, ಬರ್ಲೇಬೇಕು,
ಜಿಲ್ಲಾಧಿಕಾರಿಗಳು ಬರಲೇಬೇಕು,
ಬರ್ಲೇಬೇಕು, ಬರ್ಲೇಬೇಕು,
ಜಿಲ್ಲಾಧಿಕಾರಿಗಳು ಬರಲೇಬೇಕು.
ಬೇಕೇ ಬೇಕು. ವಿದ್ಯಾರ್ಥಿ ಪರಿಷತ್ ಕುಡುಗಿದರೆ ಬರ್ಲೇಬೇಕು, ಬರ್ಲೇಬೇಕು ಅಂದ್ರೆ ಜಿಲ್ಲಾಧಿಕಾರಿ ಬೇಕೇ ಬೇಕು ಅಂದ್ರೆ ರಿಸಲ್ಟ್ ಬೇಕು, ರಿಸಲ್ಟ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು ಅಂದ್ರೆ ಮಾರ್ಕ್ಸ್ ಕಾರ್ಡ್ ಬೇಕಂತೇಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಚೆಲ್ಲಾಟ ಆಡ್ತಿರೋ ಮಾನ್ಯ ಕುಲ ಸಚಿವರಿಗೆ ಧಿಕ್ಕಾರ ಅಂತ ಹೇಳ್ಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಚೆಲ್ಲಾಟ ಆಡ್ತಿರೋ ಮಾನ್ಯ ಕುಲ ಸಚಿವರಿಗೆ, ವಿದ್ಯಾರ್ಥಿ ಜೀವನದಲ್ಲಿ ಚೆಲ್ಲಾಟ ಆಡ್ತಿರೋ ಮಾನ್ಯ ಕುಲಪತಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬರ್ಲೇಬೇಕು, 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 ಬರ್ಲೇಬೇಕು. ಹೋರಾಟ ಸರ್. ಇಲ್ಲಿ ಫೈನಲ್ ಇಯರ್ ವಿದ್ಯಾರ್ಥಿಗಳಿದ್ದಾರೆ, ಇವತ್ತಿಗೆ ಅಂಕಪಟ್ಟಿಗಳು ಕೊಟ್ಟಿಲ್ಲ. ರಿಸಲ್ಟ್ ಒಳಗಡೆ ಒಂದೇ ಆನ್ಲೈನ್ ಪರೀಕ್ಷೆ ತೋರಿಸ್ತಾ ಇದ್ದಾರೆ, ಇವತ್ತಿಗೆ ಆನ್ಲೈನ್ ಒಳಗಡೆ ರಿಸಲ್ಟ್ ತೋರಿಸ್ತಾ ಇಲ್ಲ. ನಾನು ಫೈನಲ್ ಇಯರ್ ಮುಗಿತಾ ಇದೆ ವಿದ್ಯಾರ್ಥಿದು, ಇವತ್ತು ರಿಸಲ್ಟ್ ಕೊಟ್ಟಿಲ್ಲ ಅಂದ್ರೆ ಪಿ ಜಿ ಹೇಗೆ ಮಾಡಬೇಕು? ಇವತ್ತು ಬೆಳಗಾವಿ ಯೂನಿವರ್ಸಿಟಿ ಆಗಿರ್ಬೋದು, ವಿಜಯಪುರ ಯೂನಿವರ್ಸಿಟಿ ಆಗಿರ್ಬೋದು, ಪಿ ಜಿ ಎಂಟ್ರೆನ್ಸ್ ಎಕ್ಸಾಮ್ ಕರೆದಿದ್ದಾರೆ, ಪಿ ಜಿ ಕೋರ್ಸಿಗೆ ಅವಕಾಶ ಕೊಟ್ಟಿದ್ದಾರೆ. ಇವತ್ತಿಗೂ ನಮ್ಮ ಕುಲ ನಮ್ಮ ವಿಶ್ವವಿದ್ಯಾಲಯ ಕಲಬುರಗಿ ವಿಶ್ವವಿದ್ಯಾಲಯ ಯಾವ ತರ ನಡೀತಿದೆಪ್ಪ ಅಂತಂದ್ರೆ ಯು ಎಂ ಎಸ್ ಪ್ರಾಬ್ಲಮ್ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೆ ಯಾರು ಹೊಣೆ ಸರ್? ಪ್ರತಿಯೊಂದು ದಿನ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಹೋದ್ರು ಸಹ ಇವ್ರು ಚಪ್ಪಲಿಗಳು ಹರಿತಾ ಇದೆ ಹೊರತು ನಮ್ಮ ಕೆಲಸ ಆಗ್ತಿಲ್ಲ. ಮಕ್ಳ ಮೈಂಡ್ ಸೆಟ್ ಹೇಗಾಗ್ತಿದೆಪ್ಪ ಅಂತಂದ್ರೆ ಶಿಕ್ಷಣ ಅಂತಂದ್ರೆ ಮೂರ್ ಸಾವಿರ ರೂಪಾಯಿ ಕೊಟ್ರೆ ನಮ್ಮ ಮಾರ್ಕ್ಸ್ ಕಾರ್ಡ್ಗಳು ಬರ್ತಾವ ಮನೆಗೆ. ಇದೊಂದು ನಡಬರ್ಕೊಂದು ಬ್ರೋಕರ್ ದಂಧೆ ನಡೀತಾ ಇದೆ ಸರ್. ಈ ಬ್ರೋಕರ್ ದಂಧೆಗೂ ಕಡಿವಾಣ ಹಾಕ್ಬೇಕು. ಎಕ್ಸಾಮ್ ಪೇಪರ್ಗಳನ್ನ ಆಶಾ ಕಾರ್ಯಕರ್ತರ ಮುಖಾಂತರ ಚೆಕ್ ಮಾಡಿಸ್ತಾ ಇದ್ದಾರೆ ಅಂತ ಲೋಕಾಯುಕ್ತರು ಸಮೇತ ಹೋಗಿ ದಾಳಿ ಮಾಡಿದ್ರು ಸಹ ಇವ್ರಿಗೆ ಭಯ ಇಲ್ಲ. ಇವತ್ತು ವಿದ್ಯಾರ್ಥಿಗಳು ಕೇಳಿ ಸರ್, ಮಕ್ಕಳಿದ್ದಾರೆ. ಏ ಪವನ್ ಮಾತಾಡಿ, ಏನ್ ಸಮಸ್ಯೆ?
ಸರ್ ನೋಡಿ, ಎಕ್ಸಾಮ್ ಸೆಂಟರ್ನಲ್ಲಿ ಕರೆಕ್ಟ್ ಆಗಿ ಕ್ವಶನ್ ಪೇಪರ್ ಕೂಡ ಕೊಡಲ್ಲ. ಪಿ ಡಿ ಎಫ್ ಹಾಕಿ ಪ್ರಿಂಟ್ ತೆಗೆದು ಕ್ವಶನ್ ಪೇಪರ್ ಕರೆಕ್ಟ್ ಆಗಿ ಪ್ರಿಂಟ್ ಕೂಡ ಬರಲ್ಲ. ಆ ಎಕ್ಸಾಮ್ ಯೂನಿವರ್ಸಿಟಿ ಹೋದ್ರೆ ಪ್ರಿನ್ಸಿಪಾಲ್ ಸಮಸ್ಯೆ ಅಂತಾರೆ, ಪ್ರಿನ್ಸಿಪಾಲ್ ಹತ್ರ ಹೋದ್ರೆ ಯೂನಿವರ್ಸಿಟಿ ಸಮಸ್ಯೆ ಅಂತಾರೆ. ನಾವು ಯಾರಿಗೆ ಕೇಳ್ಬೇಕು sir? Sem first sem, second sem, third sem ರಿಸಲ್ಟ್ಗಳು ಬಿಡ್ತಾರೆ. ಆದ್ರೆ ಇಪ್ಪತ್ತು ಪರ್ಸೆಂಟ್ ಶೇಕಡ ಇಪ್ಪತ್ತರಷ್ಟು ವಿದ್ಯಾರ್ಥಿಗಳ ರಿಸಲ್ಟೇ ಬರಲ್ಲ. N C R T result check ಮಾಡಿದ್ರೆ second sem, third sem result ಇರುತ್ತೆ, ಆದ್ರೆ ಫಸ್ಟ್ ಸೆಮ್ ರಿಸಲ್ಟ್ ಇಲ್ಲ. ಆ ವಿದ್ಯಾರ್ಥಿಗಳು ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ಮೌಲ್ಯಮಾಪನ ಮಾಡಿದ್ರೆ ಸುಮಾರು ಎರಡ್ ನೂರು ವಿದ್ಯಾರ್ಥಿಗಳಲ್ಲಿ ಐವತ್ತು ವಿದ್ಯಾರ್ಥಿಗಳು ಮೂರು ಅಂಕ ನಾಲ್ಕು ಅಂಕ ಕೊಡೋ ಕೆಲಸ ಮಾಡ್ತಾರೆ. ಇದಕ್ಕೆಲ್ಲ
ವಿದ್ಯಾರ್ಥಿಗಳು ಸರ್ ಇವತ್ತು ಉದಾಹರಣೆ ಇಲ್ಲೇ ಇದ್ದಾರೆ, ಮೆಥಮೆಟಿಕ್ಸ್ ಪೇಪರ್ ಇದ್ದಾರೆ. ಮೆಥಮೆಟಿಕ್ಸ್ ಪೇಪರ್ ಒಳಗಡೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಅಂಕ ತಗೊಂಡಿರೋ ವಿದ್ಯಾರ್ಥಿಗೆ ನಾಲ್ಕು ಅಂಕ ಕೊಡ್ತಾ ಇದ್ದಾರೆ. ಮತ್ತೆ ರಿವ್ಯಾಲ್ಯೂಯೇಷನ್ ದುಡ್ಡು ತುಂಬಬೇಕಂತ
ರಿವ್ಯಾಲ್ಯೂಯೇಷನ್ ಎರಡು ಮೂರು ಸಾವಿರ ರೂಪಾಯಿ ದುಡ್ಡು ತುಂಬೆ. ಮತ್ತೆ ಎಕ್ಸಾಮ್ ಫೀಸ್ ಕಟ್ಟೋದ್ ಬಿಡ್ತಾರೆ, ಲಾಸ್ಟ್ ನೋಟಿಸ್
ಹೇಳಿ, ಮಾತಾಡಿ
ಸರ್.
ಕೊಡ್ತಾರೆ.
ಯಾರು ಇವ ನಮ್ದೆಲ್ಲ ರಿಸಲ್ಟ್ ಏನ್ ಮಾಡ್ಯಾರ ಗೊತ್ತ್ರಿ? ಇವಾಗ ಥರ್ಡ್ ಸೆಮಿಂದು ಎಲ್ಲರೂ ಫೇಲ್ ಮಾಡಕ್ಕೆರಿ ಆಲ್ಮೋಸ್ಟ್. ಯಾರು ಔಟ್ ಆಫ್ ಬರ್ತಾರಲ್ಲ ರೀ, ಅವ್ರಿಗೆ ಜಸ್ಟ್ ಪಾಸ್ ಮಾಡ್ಯಾರ್ರಿ. ಯಾರು ಈಗ ಜಸ್ಟ್ ಕಾಮನ್ ಆಗಿ ತರ್ಟಿ ಮಾರ್ಕ್ಸ್ ಬರ್ತಾರಲ್ಲ ರೀ, ಅವ್ರಿಗೆ ಟೋಟಲಿ ಫುಲ್ ಫೇಲ್ ಮಾಡಕ್ಕೆ ರೀ. ಯಾರು ಐದ್ ಮಾರ್ಕ್ಸ್, ಆಲ್ಮೋಸ್ಟ್ ಎಲ್ರಿಗೂ ಐದ್ ಮಾರ್ಕ್ಸ್ ಬಂದರಿ. ಐದ್ ಮಾರ್ಕ್ಸ್ ಹೆಂಗ್ ಬರೀತಾರೆ ಅಷ್ಟು ಜನ? ಐದ್ ಮಾರ್ಕ್ಸ್ ಕೊಟ್ಟಾರ್ರಿ. ಯಾರ ಐದ್ ಮಾರ್ಕ್ಸ್ ಒಂದ್ ವರ್ಷ ಓದಿಂದ ಐದ್ ಮಾರ್ಕ್ಸ್ ಹೆಂಗ್ ಬರೀತಾರ್ರಿ ಸರ್?
ಫೀಸ್ ಕಟ್ಟೋ ಅಡ್ಮಿಷನ್
ನೀವೇ ಹೇಳ್ರಿ ಇದು ಒಂದ್ರಿ ಅಡ್ಮಿಷನ್ ಆಗಿಲ್ರಿ ಸರ್.
ಸರ್. ಇವತ್ತಿಗೆ ಸರ್ ಫಿಫ್ತ್ ಸೆಮ್ ಅಡ್ಮಿಷನ್ ಆಗ್ಬೇಕು ಸರ್. ಫಿಫ್ತ್ ಸೆಮ್ ಒಂದ್ ಮೂರ್ ದಿನ ಅಡ್ಮಿಷನ್ ಆಗ್ಬೇಕಂದ್ರೆ ಇವತ್ತಿಗೂ ಸ್ಟೂಡೆಂಟ್ ಪೋರ್ಟಲ್ ಒಳಗಡೆ ನೆಟ್ವರ್ಕ್ ಇಲ್ಲ ಅಂತ ಹೇಳ್ತಾರೆ.
ನಮ್ದು ಕ್ಲಾಸ್ ಸ್ಟಾರ್ಟ್ ಆಗ್ಯಾರಿ ಮ್ಯಾಥ್ಸ್.
ಇದನ್ನ ಯಾರು ಮಾಡ್ಬೇಕು ಸರ್?
ಅದು ಎಸ್ ಬಿ I ಬರ್ಬೇಕಂತ ಹೇಳ್ತಾರ್ರಿ.
ಮತ್ತೆ ನಾಳೆ ಕ್ಲೋಸ್ ಮಾಡ್ತಾರೆ, ಮತ್ತೆ ದಂಡ ಕಟ್ತಾರೆ.
ಮತ್ ಫೈನಲ್ ಪೆನಾಲ್ಟಿ ಬಿ ಹೇಳತ್ತಾರ.
ನಾವೆಲ್ಲ ರೈತರ ಮಕ್ಕಳು ಎಲ್ಲಿಗೆ ಹೋಗ್ಬೇಕು ಹೇಳಿ?
ಫೈವ್ ಹಂಡ್ರೆಡ್.
ಇಲ್ಲಿ ವಿಶ್ವವಿದ್ಯಾಲಯದ ಕುಲ ಸಚಿವರು ಪ್ರತಿಯೊಂದು ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್.
ಸಮಸ್ಯೆ ಅರ್ಥ ಆಯ್ತು. ಈಗ ಮನವಿ ಕೊಡಿ.
ಹಾ, ಮತ್ತೆ
ಡೆಪ್ಟಿ ಕಮಿಷನರ್ ಬಸವ ಕಲ್ಯಾಣಕ್ಕೆ ಹೋಗಿದ್ದಾರೆ, ಬರ್ಲಿ ಇಲ್ಲಿಂದ ಅಲ್ಲಿ.
ಮೇಡಮ್ ಅವ್ರಿಗೆ ಸರ್ ನಾವು ಫೋನ್ ಮಾಡಿ ಹೇಳಿದೀನಿ ಸರ್, ದಯವಿಟ್ಟು ನೀವು ತಲುಪಿಸಿ ಅಂತ. ಎಲ್ಲರೂ ಹಿಡ್ಕೊಳ್ಳಿ.
ನೀವು ಈ ಕಡೆ ಬರ್ರಪ್ಪ.
ನೀವು ಆ ಕಡೆ ಹೋಗ್ರಿ, ಈ ಕಡೆ ನಿಂತ ನೀವು ಅವ್ರ ಪರವಾಗಿ ಬಂದ್ರೆ ಏನು ಮೀಡಿಯಾ ಪರವಾಗಿ ಬಂದ್ರೆ?
ಫೋಟೋದಾಗ ಬರೋದು ಯಾಕ? ಬರ್ರಿ ಈ ಕಡೆ, ಬರ್ರಿ ಈ ಕಡೆ. ಎಲ್ಲ ವಿದ್ಯಾರ್ಥಿ ನಾಯಕರು ಈ ಕಡೆ ಬರ್ರಿ.
ಏ, ಎಲ್ಲ ಮುಂದೆ.